ಬಂಧುಗಳೇ ನಮಸ್ಕಾರ. ನಿಮಗೆಲ್ಲ 2024ರ ಹೊಸ ವರ್ಷದ ಶುಭಾಶಯಗಳು. ಈಗ ನಾವು ಪ್ರಶ್ನೆ 55, 56, 57 ಮೂರು ಪ್ರಶ್ನೆಗಳನ್ನು ಹಿಂದೆ ಕೇಳಿದ್ದೆವು. ಆದರೆ ಈಗ ಸರಿಯಾದ ಉತ್ತರ ಏನು ಅಂತ ನೋಡಿ ಮತ್ತು ವಿಜೇತರನ್ನು ಆಯ್ಕೆ ಮಾಡುವಂಥ ಸಂದರ್ಭ. ಇವತ್ತು ಅನ್ಯ ಕಾರ್ಯ ನಿಮಿತ್ತ ಎಲ್ಲ ಹೊರಗಡೆ ಬಂದಿರೋದ್ರಿಂದ ಇಲ್ಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ನಾವು 56ನೇ ಪ್ರಶ್ನೆ ನಾವು ಕೇಳಿದ್ದೇನು ಅಂತಂದರೆ, ಅಂಧಕನ ಅನುಜನ ಸುತನ ತಂದೆಯ ಕೊಂದವನ ಶಿರ ಏರಿದವನು ಯಾರು ಅಂತ. ಅಂದರೆ ಅಂಧಕ ಅಂತ ನಿಮಗೆಲ್ಲ ಗೊತ್ತು, ಧೃತರಾಷ್ಟ್ರ. ಆ ಧೃತರಾಷ್ಟ್ರನ ಅನುಜ ತಮ್ಮ ಯಾರು ಅಂದರೆ ಪಾಂಡುರಾಜ. ಪಾಂಡುರಾಜನ ಸುತ ಯಾರು ಅಂತಂದ್ರೆ ಧರ್ಮರಾಯ. ಧರ್ಮರಾಯನ ತಂದೆ ನಿಮಗೆಲ್ಲ ಗೊತ್ತು, ಕುಂತಿ ಯಮನ ಕುರಿತು ಮಗುವನ್ನು ಪಡಿತಾಳೆ ಅಂತೇಳಿ. ಹಾಗಾಗಿ ಯಮಧರ್ಮರಾಯ ಆತನ ತಂದೆ ಆಗಿರ್ತಾನೆ. ಆ ಯಮನ್ನ ಕೊಂದವನು ಯಾರು ಅಂದರೆ ಶಿವ, ಈಶ್ವರ. ಆ ಈಶ್ವರನ ತಲೆಯ ಮೇಲೆ ಏರಿದವನು ಚಂದ್ರ. ಇದಕ್ಕೆ ಸರಿಯಾದ ಉತ್ತರ ಚಂದ್ರ. ಆ ಚಂದ್ರನ ಸರಿಯಾದ ಉತ್ತರವನ್ನು ಭಾಳ ಜನ ಕೊಟ್ಟಿದ್ದೀರಾ, ಎಷ್ಟೋ ಜನ ತಪ್ಪು ಉತ್ತರ ಕೊಟ್ಟಿದ್ದೀರಾ. ಇರಲಿ, ನೀವು ಅದರಲ್ಲಿ ಕಮೆಂಟ್ ಮಾಡಿರೋದೇ ನಮಗೊಂದು ಸಂತಸದ ವಿಷಯ. ಹಾಗಾಗಿ ಅವರಿಗೆ ನಾವು ನಂದಳಿಕೆ ನಂದಾದೀಪ ಅನ್ನೋ ಕೃತಿಯನ್ನು ನೀಡುತ್ತೇವೆ. ಈಗ ಆ ಸರಿ ಉತ್ತರ ಕೊಟ್ಟಿರೋರು ಮೂರೇ ಜನ. ನೋಡೋಣ ಈಗ ವಿಜೇತರು ಯಾರಾಗ್ತಾರೆ ಅಂತ. ಈ ಮೂರಿದ್ರಲ್ಲಿ ಶಿವರಾಜಮ್ಮ ರಾಜಮ್ಮ 4091. ಈ ಶಿವರಾಜಮ್ಮ ರಾಜಮ್ಮ 4091 ಇವರು ದಯಮಾಡಿ ನೀವು ಈ ಕಾರ್ಯಕ್ರಮವನ್ನು ನೋಡಿದ ತಕ್ಷಣ ನಮಗೆ ನಿಮ್ಮ ವಿಳಾಸವನ್ನು ಕಳಿಸಿಕೊಡಿ. ಇದಕ್ಕೆ ಸರಿಯಾದ ಉತ್ತರ ಮತ್ತೆ ಒಬ್ಬರು ನೀಡಿದ್ದಾರೆ, ಮಯೂರ್ 9799 ಅಂತ. ಮತ್ತೆ ಇನ್ನೊಬ್ಬರು ಸರಿಯಾದ ಉತ್ತರವನ್ನು ನೀಡಿದ್ದಾರೆ, ಪಾಲಯ್ಯ GP 420 ಅಂತ. ಓಕೆ, ಹಾಗಾಗಿ ಮೂರು ಜನಕ್ಕೂ ಸಹ ನಾವು ತುಂಬು ಹೃದಯದ ಕೃತಜ್ಞತೆಗಳನ್ನು ಹೇಳ್ತೀವಿ. ಅದರಲ್ಲಿ ಎರಡು ಜನ ಇಲ್ಲ, ಯಾರು ಅಂದರೆ ಶಿವರಾಜಮ್ಮ ಅವರು ಈ ಕೃತಿಗೆ ಆಯ್ಕೆಯಾಗಿದ್ದಾರೆ. ದಯಮಾಡಿ ಮೇಡಮ್, ನೀವು ವಿಡಿಯೋ ನೋಡಿದ ತಕ್ಷಣ ಈ ವಿಳಾಸವನ್ನು ಕಳಿಸಿಕೊಟ್ಟು ಈ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ. ಈಗ ಎರಡನೇ ಎಷ್ಟು 56ನೇ ಪ್ರಶ್ನೆ. 56ನೇ ಪ್ರಶ್ನೆ ನಾನು ನಿಮಗೆ ಮೆಂಟಲ್ ಎಬಿಲಿಟಿ ಕ್ವಶನ್ ಕೇಳಿದ್ದೆ. ನೀವು ಈ ಸ್ಕ್ರೀನ್ ನೋಡ್ತಿರ್ಬೋದು, ಸ್ಕ್ರೀನಲ್ಲಿ ಕಾಣುತ್ತೆ ನಿಮಗೆ ಮೆಂಟಲ್ ಎಬಿಲಿಟಿ ಕ್ವಶನ್ನು. ಆ ಕ್ವಶನ್ನು ಯಾವ ರೀತಿ ಇದೆ ಅಂತಂದರೆ, ಫಸ್ಟನೇ ಸಾಲಿನ ಮತ್ತು ಫಸ್ಟನೇ ಸಾಲಿನಲ್ಲಿ ಏನಿದಾವೆ ಸಂಖ್ಯೆಗಳು, ಆ ಸಾಲಿನಲ್ಲಿ ಎರಡನೇ ಸಾಲಿನ ಸಂಖ್ಯೆಗಳನ್ನು ಕಳಿಬೇಕು. ಎರಡನೇ ಸಾಲಿನ ಸಂಖ್ಯೆಗಳನ್ನು ಕಳೆದ ನಿಮಗೆ ಕ್ರಮವಾಗಿ ಪ್ರತಿಯೊಂದು ಉತ್ತರನೂ 5 5 5 ಆಗಿ ಬರುತ್ತೆ. ಅದರಲ್ಲಿ ಒಂದನ್ನು ಲೆಸ್ ಮಾಡಬೇಕು. ಲೆಸ್ ಮಾಡಿದಾಗ 4 ಬರುತ್ತೆ. ಆ 4 ಎರಡನೇ ಸಾಲಿಗೆ ಮಲ್ಟಿಪಲ್ ಮಾಡಬೇಕು. ಹಾಗಾಗಿ ಸರಿಯಾದ ಉತ್ತರ ಅದಕ್ಕೆ 36. 36 ಸರಿಯಾದ ಉತ್ತರವನ್ನು ನೀಡಿದವರಿಗೆ ಈ ಕಾಲೇಜು ಅಧ್ಯಯನ ಸಂಗತಿ ಎಂಬ ಪುಸ್ತಕವನ್ನು ನಾವು ನೀಡುತ್ತಿದ್ದೇವೆ. ಆ ಕೊಟ್ಟಿರೋಂಥ ಸಂಖ್ಯೆಗಳು ಇಲ್ಲೇ ಇದ್ದಾರೆ. ಸ್ವಲ್ಪ ಜನ ತಪ್ಪು ಉತ್ತರ ಕೊಟ್ಟಿದ್ರಿ, ಹಲವಾರು ಜನ ಸರಿ ಉತ್ತರವನ್ನು ನೀಡಿದ್ರಿ. ಇದರಲ್ಲಿ ಯಾರು ವಿಜೇತರಾಗ್ತಾರೆ ಅಂತ ಈಗ ನೋಡೋಣ. ಸಂಗೀತಾ ಪಟೇಲ್, ಸಂಗೀತಾ ಪಟೇಲ್ ಅನ್ನುವರು ಈ ಕೃತಿಗೆ ವಿಜೇತರಾಗಿದ್ದಾರೆ. ದಯಮಾಡಿ ಮೇಡಮ್, ನೀವು ಈ ವಿಡಿಯೋವನ್ನು ನೋಡಿದ ತಕ್ಷಣ ನೀವು ವಿಳಾಸವನ್ನು ಕಳಿಸಿಕೊಟ್ಟು ಈ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ. ಬಂಧುಗಳೇ, ಈಗ 57ನೇ ಪ್ರಶ್ನೆಗೆ <clears throat> ಏನು ಸರಿಯಾದ ಉತ್ತರ ಅಂತ ನೋಡೋಣ. 57ನೇ ಪ್ರಶ್ನೆ ನಾನು ಕೇಳಿದ್ದೇನೆಂದರೆ, ಕನ್ನಡದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಮುದ್ರಣಗೊಂಡಂಥ ಗ್ರಂಥ ಯಾವುದು, ಕೃತಿ ಯಾವುದು ಅಂತೇಳಿ ಅಂತ. ಆ ಕೃತಿ ಬಂದು A Grammar of the Karnata Language ಅಂತೇಳಿ. ಇದನ್ನು 1817ನಲ್ಲಿ ನಮ್ಮ ವಿಲಿಯಂ ಕ್ಯಾರಿ ಅವರು ಮೊಟ್ಟ ಮೊದಲ ಬಾರಿಗೆ ಮದ್ರಾಸ್ ಮುದ್ರಣದಲ್ಲಿ ಮುದ್ರಿತಗೊಳಿಸ್ತಾರೆ. ಹಾಗಾಗಿ ಆ ಕೃತಿಗೆ ಸಿದ್ಧಾರ್ಥ ಎಂಬ ಪುಸ್ತಕವನ್ನು ನೀಡುತ್ತಿದ್ದೇನೆ. ಸರಿ ಉತ್ತರ ನೀಡಿದವರು ಇಲ್ಲಿದ್ದಾರೆ. ಅದರಲ್ಲೂ ಸಹ ಯಾರು ಆಯ್ಕೆ ಆಗ್ತಾರೆ ಅಂತ ನೋಡೋಣ. LK 2000, ಇವ್ರ ಹೆಸರು ಹಾಕಿಲ್ಲ. ದಯಮಾಡಿ ನಿಮಗೊಂದು ಕೋರಿಕೆ, ಪ್ರತಿಯೊಬ್ಬರು ನೀವು ಉತ್ತರ ಕಮೆಂಟ್ ಮಾಡಿದಾಗ ಅದ್ರ ಕೆಳಗಡೆ ನಿಮ್ಮ ಹೆಸರು ಹಾಕಿದ್ರೆ ನನ್ನ ಹೆಸರೇನು ಅಂತ ನಾನು ಹೇಳಕ್ಕೆ ಅನುಕೂಲ ಆಗುತ್ತೆ. ಎಷ್ಟೋ ಜನಗಳು ಇದೇ ಥರ ಬರೀ ಐಡಿ ಇರುತ್ತೆ. ಆಗ ಏನು ಅಂತೇಳಿ ಅಂತ ನೀವು ದಯಮಾಡಿ ನೀವು ನಿಮ್ಮ ಹೆಸರನ್ನು ಕಳಿಸಿಕೊಟ್ರೆ ನಮಗೆ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಯಾರು ಅಂತ ಹೇಳಿ ನೋಡಿ, LK 2000 ಯಾರು ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಈ LK 2000 ಅವರು ವಿಜೇತರಾಗಿದ್ದಾರೆ. ಅವರಿಗೆ ಈ ಸಿದ್ಧಾರ್ಥ ಬುಕ್ಕು, ಈ ಬುಕ್ಕು ನಿಮಗಾಗಿ ಕಾಯುತ್ತಿದೆ. ದಯಮಾಡಿ ವಿಜೇತರೆಲ್ಲರೂ ನಿಮ್ಮ ವಿಳಾಸವನ್ನು ಕಳಿಸಿಕೊಟ್ಟು ಈ ಪುಸ್ತಕಗಳನ್ನು ನಿಮ್ಮದಾಗಿಸಿಕೊಳ್ಳಿ. ಈ ಹಿಂದೆ ಮಾಡಿರೋಂಥ ಮೂರು ಬುಕ್ಗಳನ್ನು ಆಲ್ರೆಡಿ ಅಂಚೆ ಮುಖಾಂತರ ಕಳಿಸಿದ್ದೀನಿ. ಅವ್ರಿಗೆ ತಲುಪಿದ ತಕ್ಷಣ ಅವ್ರು ನಮಗೆ ತಿಳಿಸ್ತಾರೆ. ಅದೇ ಥರ ಇತ್ತೀಚೆಗೆ ಏನು ಮಾಡ್ತಾ ಇದ್ದೀನಿ ಅಂದರೆ, ನಿಮಗೆ ಒಂದು ಲೆಟರ್ ಇಟ್ಟು ಕಳಿಸ್ತಾ ಇದ್ದೀನಿ. ಇದೊಂದು ನೋಡಿ, ಇದರಲ್ಲಿ ನನ್ನ ವಿಳಾಸ ಇರುತ್ತೆ. ಲೆಟರ್ ಇಟ್ಟು ಕಳಿಸ್ತಾ ಇದ್ದೀನಿ. ನಿಮಗೆ ಇದು ಪುಸ್ತಕ ತಲುಪಿದ ತಕ್ಷಣ ನೀವು ದಯಮಾಡಿ ನಿಮ್ಮ ಅನಿಸಿಕೆಯನ್ನು ಬರೆದು ಯಾವ್ದಾರ ಒಂದು ಅಂಚಿಗೆ ಹಾಕಿರೋ ಸಾಕು, ನಮಗೆ ಬರುತ್ತೆ. ನಿಮ್ಮ ಫೀಡ್ಬ್ಯಾಕ್ ಏನು ನಮಗೆ ಗೊತ್ತಾಗುತ್ತೆ. ಹಾಗಾಗಿ ದಯಮಾಡಿ ಎಲ್ಲರೂ ಇದೇ ರೀತಿ ಸಹಕಾರ ಕೊಡಿ. ಅದೇ ರೀತಿ ಕಮೆಂಟ್ ಮಾಡಿದಂಥ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನುಳಿದವರು ನೀವು ಬೇಗ ಬೇಗ ಕಮೆಂಟ್ ಮಾಡಿ ಇವತ್ತು ಮಾಡೋ ಅಂಥ ಕ್ವಶನ್ಗಳಿಗೆ. ಹಾಗಾಗಿ ಎಲ್ಲರದು ನಿಮ್ಮ ಸಹಕಾರ ಇದೇ ರೀತಿ ಇರಲಿ ಅಂತ ಕೇಳ್ಕೊಂತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.